ಒಂದು ಕಾಡಿನಲ್ಲಿ ಒಂದು ಹುಂಜ ಮತ್ತು ಒಂದು ನಾಯಿ ಸ್ನೇಹಿತರಾಗಿ ಬಹಳ ಕಾಲದಿಂದ ಜೀವನ ಮಾಡ್ತಾ ಇದ್ವು. ಎಲ್ಲಿಯಾದರೂ ಹೋಗೋದಿದ್ರೂ ಒಟ್ಟಿಗೆ ಹೋಗ್ತಾ ಇದ್ವು. ಪರಸ್ಪರ ಪ್ರೀತಿಯಿಂದ ಸಂಜೆ ಸಂದರ್ಭದಲ್ಲಿ ಮಾತಾಡ್ತಾ ಇದ್ವು. ಹೀಗೆ ಒಳ್ಳೆಯ ಆಪ್ತ ಸ್ನೇಹಿತರು ಅಂತ ಹೇಳ್ಬೋದು. ಒಂದು ದಿನ ನಾಯಿ ಕೋಳಿಗೆ ಹೇಳಿತು, ನೋಡೋ ಹುಂಜಣ್ಣ, ನಮಗೆ ಇಲ್ಲಿ ಇದ್ದು ಇದ್ದು ಬೇಸರ ಬಂದುಬಿಟ್ಟಿದೆ, ಎಲ್ಲಾದರೂ ಸ್ವಲ್ಪ ಸುತ್ತಾಡಿಕೊಂಡು ಬರೋಣ, ಹೊರಗಿನ ವಾತಾವರಣ ನೋಡಿದಾಗಾಯಿತು, ಒಂದು ನಾಲ್ಕು ದಿನ ಕಳೆದು ಬರೋಣ ಅಂತ ಹೇಳ್ತು. ಹುಂಜನಿಗೂ ತುಂಬ ಸಂತೋಷ ಆಯಿತು. ಆಯಿತೋ, ನೀನು ಹೇಳಿದ ಹಾಗೆ ಆಗಲಿ, ಇಬ್ಬರು ಹೋಗೋಣ ಅಂಥೇಳಿ ಇಬ್ಬರು ನಿಧಾನವಾಗಿ ಹೋಗುವುದಕ್ಕೆ ಪ್ರಾರಂಭ ಮಾಡಿದವು. ಹೋದವು ಹೋದವು, ಸಂಜೆ ಆಗುತ್ತಾ ಬಂತು. ಮತ್ತೆ ಹೋಗಿ ದಣಿವಾಗಿತ್ತು ಅವಕ್ಕೆ, ಸಂಜೆ ಆದರೆ ಅಷ್ಟು ಕಷ್ಟ ಅಲ್ಲಾಗಿತ್ತು ಅವಕ್ಕೆ. ಆಗ ಅವು ಒಂದು ದೊಡ್ಡದಾದಂತಹ ಮರವನ್ನು ನೋಡಿದವು. ಮರವನ್ನು ಏರಿ ಟೊಂಗೆಯ ಮೇಲೆ ಹುಂಜ ಹತ್ತಿ ನಿದ್ರೆ ಮಾಡಿತು. ಬುಡದಲ್ಲಿದ್ದಂತಹ ಮರದ ಪೊಟರೆಯೊಳಗೆ ನಾಯಿ ಹೋಗಿ ನಿದ್ರೆ ಮಾಡಿತು. ಇದೆಲ್ಲವನ್ನು ಹೊರಗಿನಿಂದ ನೋಡ್ತಾ ಇದ್ದಂತಹ ಒಂದು ಟಕ್ಕ ನರಿ ಅಲ್ಲಿ ಬಂತು. ಓಹೋ, ಹುಂಜ ಮರದ ಮೇಲೆ ಕುಳಿತಿದೆ, ಏನಾದರೂ ಅವು ಮೋಸ ಮಾಡಿ ತಿಂದರೆ ನನಗೆ ಭಾಳಷ್ಟು ಒಳ್ಳೆಯ ಆಹಾರ ಆಯಿತು ಇವತ್ತು ಎನ್ನುವುದನ್ನು ಆಲೋಚನೆ ಮಾಡಿ, ಓಹೋ ಕೋಳಿ ಹುಂಜಣ್ಣ, ಏನೋ ಭಾಳ ಸುಂದರ ಕಾಣ್ತಾ ಇದೆಯಲ್ಲ ಇವತ್ತು, ಮರದ ಮೇಲಿದ್ದೀಯೇ, ಬಾರೋ ಮಾತನಾಡೋಣ, ಸ್ವಲ್ಪ ಸೂರ್ಯದೇವನನ್ನು ಪ್ರಾರ್ಥನೆ ಮಾಡೋಣ ಇಬ್ಬರು ಸೇರಿ, ನಂತರ ಕೆಲವು ಸಮಯ ಕಳೆಯೋಣ, ನಿನ್ನನ್ನು ಕಾಣದೆ ಭಾಳ ದಿವಸ ಆಗೋಗಿದೆ ಎಂಬುದಾಗಿ ಹೇಳಿತು. ಆಗ ಹುಂಜನಿಗೆ ಅದು ಅರ್ಥ ಆಯಿತು, ನರಿ ತನ್ನನ್ನು ತಿನ್ನುವುದಕ್ಕೆ ಮೋಸ ಮಾಡ್ತಾ ಇದೆ, ಅದಕ್ಕಾಗಿ ಈ ರೀತಿ ನಾಟಕೀಯವಾದಂತಹ ಮಾತನ್ನು ಆಡ್ತಾ ಇದೆ ಎಂಬುದು ತಿಳಿಯಿತು. ಆಗ ಅದು ಹೇಳಿತು, ಓ ಹೌದಲ್ಲ ನರಿರಾಯ, ನಮಗೆ ಈಗ ಪೂಜೆ ಮಾಡಲೇಬೇಕು, ದೇವರನ್ನು, ಸೂರ್ಯದೇವರನ್ನು ಪ್ರಾರ್ಥನೆ ಮಾಡಲೇಬೇಕು. ಆದರೆ ಪ್ರಾರ್ಥನೆ ಮಾಡುವಾಗ ನಮಗೆ ಗಂಟೆಯ ನಿನಾದ ಇದ್ದರೆ ಚಲೋ ಅಲ್ವೋ ಅಂತ ಕೇಳಿತು. ಓ ಹೌದಲ್ಲ, ಗಂಟೆ ಏನು ಮಾಡೋಣ ಅದಕ್ಕೆ, ಗಂಟೆ ನಿನಾದಕ್ಕೆ ಏನು ಮಾಡೋಣ? ಇಲ್ಲ, ಈ ಮರದ ಪಟರೆ ಒಳಗೆ ಗಂಟೆ ನಿನಾದ ಮಾಡೋಂಥ ನನ್ನ ಗೆಳೆಯ ಇದ್ದಾನೆ ಅಂತ ಹುಂಜ ಹೇಳಿತು. ಹೌದಾ, ನಾನು ನೋಡಲೇ ಇಲ್ವಲ್ಲ, ಕೆಳಗೆ ಇದ್ದೇನೆ ಅಂತ ಹೇಳಿ ನರಿ ಹೋಗಿ ಆ ಪಟರೆಯ ಒಳಗೆ ನೋಡಿತು. ಅಷ್ಟರಲ್ಲಿ ಹುಂಜನ ಗೆಳೆಯ ನಾಯಿ ಗಬಕ್ಕಂತ ಆ ನರಿಯನ್ನು ಹಿಡಿಯಿತು, ಕೊಂದಿತು. ಇದು ಒಂದು ಕತೆ. ಯಾರಿಗೂ ಮೋಸ ಮಾಡುವ ಉದ್ದೇಶವನ್ನು ಹೊಂದಿರಬಾರದು. ಎಲ್ಲ ಸಂದರ್ಭದಲ್ಲಿಯೂ ತಾವು ಮಾಡುವಂತಹ ಮೋಸ ಬೇರೆಯವರಿಗೆ ತಿಳಿಯುವುದಿಲ್ಲ ಅಂತಲೂ ತಿಳ್ಕೊಳ್ಬಾರ್ದು ಅನ್ನುವ ನೀತಿಯನ್ನು ತಿಳಿದುಕೊಳ್ಳುತ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.